ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ಈ ಖುಷಿಗೆ ನೀವೇ ಕಾರಣ ಅಂತಲೇ ಹೇಳ್ಬೋದು. ವಿಡಿಯೋ ನೋಡ್ತಾ ಇರುವಂಥ ಪ್ರತಿಯೊಬ್ಬರಿಗೂ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನಗೆ ಸಪೋರ್ಟ್ ಮಾಡಿರುವಂಥ ಎಲ್ರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. 1 ಲಕ್ಷ ಸಬ್ಸ್ಕ್ರೈಬರ್ ಆಗಿರೋದಕ್ಕೆ, ಅಂದರೆ ಜಾಸ್ತಿನೇ ಇದೆ, 1,27,000 ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ ನನ್ನ ಚಾನಲ್ಗೆ. ಹಾಗಾಗಿ ನನಗೆ ಯೂಟ್ಯೂಬ್ ಕಡೆಯಿಂದ ಸಿಲ್ವರ್ ಪ್ಲೇ ಬಟನ್ ಬಂದಿದೆ. ಆ ಒಂದು ಖುಷಿ ವಿಚಾರನ ಇವತ್ತಿನ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಹಂಚ್ಕೋತಾ ಇದ್ದೀನಿ. ಮೊದಲನೇದಾಗಿ ನಾನೇನು ಕೇಳ್ಕೊತಾ ಇದ್ದೀನಿ ಅಂದರೆ, ವಿಡಿಯೋ ನೋಡ್ತಾ ಇರುವಂಥ ಪ್ರತಿಯೊಬ್ಬರ ಆಶೀರ್ವಾದ ನನ್ನ ಮಕ್ಕಳ ಮೇಲೆ ಇರಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಯಾಕೆ ಅಂತಂದರೆ ಇವತ್ತು ನನಗೇನೆಲ್ಲ ಸಿಕ್ಕಿದೆಯೋ ಅದಕ್ಕೆಲ್ಲ ಕಾರಣ ನನ್ನ ಮಕ್ಕಳೇನೆ. ನನ್ನ ಮಕ್ಕಳಿಂದ ಇವತ್ತು ನನಗಿದೆಲ್ಲ ಸಿಕ್ಕಿರೋದು. ಹಾಗಾಗಿ ನಿಮ್ಮ ಮನೆ ಮಕ್ಕಳು ಅಂತ ತಿಳ್ಕೊಂಡು ನಿಮ್ಮ ಎಲ್ಲರ ಆಶೀರ್ವಾದ ನನ್ನ ಮಕ್ಕಳ ಮೇಲೆ ಇರಬೇಕು ಅಂತ ನಾನು ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ನನ್ನ ಸಬ್ಸ್ಕ್ರೈಬರು, ನನ್ನ ವ್ಯೂವರ್ಸ್ಗಳು, ಮತ್ತು ನನ್ನ ಫ್ರೆಂಡ್ಸು, ನನ್ನ ಫ್ಯಾಮಿಲಿ, ನನ್ನ ಅಮ್ಮನ ಕಡೆ ಫ್ಯಾಮಿಲಿ ಆಗಿರ್ಬೋದು, ನನ್ನ ಯಜಮಾನರ ಕಡೆ ಫ್ಯಾಮಿಲಿ ಆಗಿರ್ಬೋದು, ತುಂಬಾ ಸಪೋರ್ಟ್ ಮಾಡ್ತಾರೆ. ನನಗೆ ಎರಡೂ ಕಡೆ ಕೂಡ ನನಗೆ ಅಂಥ ಪ್ರೀತಿ ವಿಶ್ವಾಸ ಸಿಕ್ಕಿದೆ. ಎರಡೂ ಫ್ಯಾಮಿಲಿ ಕಡೆಯಿಂದಲೂ ನನಗೆ ಸಪೋರ್ಟ್ ಸಿಕ್ಕಿದೆ. ಯಾವತ್ತೂ ಕೂಡ ಅಷ್ಟೇ, ಏನಿದೆಲ್ಲ ಯಾಕೆ ಬೇಕಾಗಿತ್ತು, ಏನಕ್ಕೆ ಮಾಡ್ತಾಳೆ ಅಂತ ಯಾರೂ ಕೂಡ ಅಂದಿಲ್ಲ. ತುಂಬ ಖುಷಿ ಪಡ್ತಾರೆ. ನಮ್ಮ ಫ್ಯಾಮಿಲಿನಲ್ಲೂ ಒಬ್ಬರು ಯೂಟ್ಯೂಬರ್ ಇದ್ದಾರೆ ಅಂತ ನಾವು ಹೇಳ್ಕೊಳ್ಳೋದಕ್ಕೆ ಖುಷಿ ಆಗುತ್ತೆ. ತುಂಬ ಚೆನ್ನಾಗಿ ಮಾಡ್ತಾ ಇದೀಯಾ, ಎಷ್ಟು ಚೆನ್ನಾಗಿ ನೀನು ಮಾತಾಡ್ತೀಯಾ ಅಂತೆಲ್ಲ ತುಂಬ ಎನ್ಕರೇಜ್ ಮಾಡ್ತಾರೆ. ಯಾವತ್ತೂ ಅಷ್ಟೇ, ಯಾರ್ದಾದ್ರೂ ಸಪೋರ್ಟ್ ಇಲ್ಲ ಅಂದರೆ ಬೆಳೆಯೋದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನನಗೆ ಎಲ್ಲ ರೀತಿಯಲ್ಲೂ ಸಪೋರ್ಟ್ ಮಾಡಿರೋಂಥ ಪ್ರತಿಯೊಬ್ಬರಿಗೂ ಕೂಡ ನನ್ನ ಮನಸ್ಸಿನಿಂದ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಇನ್ನೂ ಕೂಡ ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ಮತ್ತು ನಿಮ್ಮ ಪ್ರೀತಿಯ ಒಂದು ಪ್ರೋತ್ಸಾಹ ನನಗೆ ಯಾವಾಗಲೂ ಇರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಮತ್ತಿನ್ನೊಂದೇನೆಂದರೆ, ಈಗ ತುಂಬ ಜನಕ್ಕೆ ಒಂದು ಎಕ್ಸೈಟ್ಮೆಂಟ್ ಇರುತ್ತೆ. ನಾನು ಕೂಡ ವಿಡಿಯೋದಲ್ಲೆಲ್ಲ ನೋಡಿದ್ದೀನಿ, 100 ಸಬ್ಸ್ಕ್ರೈಬರ್ ಆಗಿದ ತಕ್ಷಣವೇ ಖುಷಿಗೆ ಅದನ್ನು ಸೆಲೆಬ್ರೇಟ್ ಮಾಡ್ತಾರೆ. ಮತ್ತು 1000 ಸಬ್ಸ್ಕ್ರೈಬರ್ ಆದಾಗ, 5,000, 10,000 ಸಬ್ಸ್ಕ್ರೈಬರ್ ಆದಾಗ ಅವರು ಸೆಲೆಬ್ರೇಟ್ ಮಾಡ್ತಾ ಇರ್ತಾರೆ. ನಾನು ಯಾವತ್ತೂ ಕೂಡ ಅಷ್ಟೇ ಯಾವುದನ್ನು ಸೆಲೆಬ್ರೇಟ್ ಮಾಡಿಲ್ಲ. ಖುಷಿ ಆದಾಗ ದೇವರಿಗೆ ತುಪ್ಪದ ದೀಪ ಹಚ್ಚಿ ದೇವ್ರ ಹತ್ರ ಕೇಳ್ಕೊಳ್ತೀನಿ, ಇನ್ನೂ ಹೆಚ್ಚಿನ ಯಶಸ್ಸು ನನಗೆ ಕೊಡು ಅಂತ. ಇದು ಕೂಡ ಅದೇ ರೀತಿ ಸೆಲೆಬ್ರೇಷನ್ ಆದರೂ ಕೂಡ ನಾನೇನು ಶೇರ್ ಮಾಡೋಕ್ಕೆ ಹೋಗಲಿಲ್ಲ, ಸುಮ್ಮನೆ ಇದ್ದೆ. ವ್ಯೂವರ್ಸ್ ಎಲ್ಲ ಕೇಳ್ತಾ ಇದ್ರು, ಇದನ್ನು ಸೆಲೆಬ್ರೇಟ್ ಮಾಡಿ ಅಥವಾ ಮಾಡಿದರೆ ಆ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ವ್ಲಾಗ್ ಒಂದನ್ನು ಶೇರ್ ಮಾಡಿ, ನಿಮ್ಮ ಮಗನ ತೋರಿಸಿ, ಯಜಮಾನ್ರನ್ನ ತೋರಿಸಿ, ಪರಿಚಯ ಮಾಡಿಸಿ ಅಂತ ಕೇಳ್ತಾ ಇದ್ರಿ. ಹಾಗಾಗಿ ನೀವು ಅಷ್ಟು ಕೇಳಿದ್ರಿಂದ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ನನಗೆ ತುಂಬ ಒಳ್ಳೆ ಶುಭ ದಿನದಲ್ಲೇ ಇದು ಕೈ ಸೇರ್ತು. ಇದ್ರ ವಿಚಾರ ಮಾತಾಡಬೇಕು ಅಂದರೆ ಸಪ್ರೇಟ್ ವಿಡಿಯೋನೇ ಮಾಡಬೇಕು. ಯಾಕಂದರೆ ಇನ್ನೇನು ನನ್ನ ಕೈ ತಪ್ಪು ಹೋಯಿತು, ಇದು ನನಗೆ ಸಿಗಲ್ಲ ಅಂತಲೇ ಅಂದ್ಕೊಂಡ್ಬಿಟ್ಟಿದೆ. ಆ ಥರ ಪ್ರಾಬ್ಲಮ್ ಎಲ್ಲ ಆಗಿತ್ತು ಚಾನಲ್ಗೆ. ಅಂದರೆ ತುಂಬ ದೊಡ್ಡ ಮಟ್ಟದೇನಲ್ಲ, ಸ್ಟಾರ್ಟಿಂಗಲ್ಲೇ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ನಂದು ಮಾನಿಟೈಸೇಷನ್ ಆಗೋ ಸಮಯದಲ್ಲಿ ಅಡ್ರೆಸ್ ವೆರಿಫಿಕೇಷನ್ದು ನನಗಾಗಲೇ ಅದ್ರ ಬಗ್ಗೆ ಎಲ್ಲ ವಿಡಿಯೋ ಶೇರ್ ಮಾಡಿದ್ದೀನಿ ತುಂಬ ಹಿಂದೆನೇ. ಆ ಪ್ರಾಬ್ಲಮ್ ಆಗಿದ್ದರಿಂದ ಪ್ಲೇ ಬಟನ್ ಬರೋದು ಸಾಧ್ಯ ಇಲ್ಲ ಅಂತಲೇ ಹೇಳ್ಬಿಟ್ಟಿದ್ರು. ತುಂಬ ನಿರಾಸೆ ಆಗಿ ತುಂಬ ಬೇಜಾರಾಯಿತು. ಏನು ಮಾಡೋಕ್ಕಾಗಲ್ಲ ಬಿಡು ಅಂತೇಳಿ ಸುಮ್ಮನೆ ಆಗ್ಬಿಟ್ಟಿದ್ದೆ. ಋಣ ಇದ್ದರೆ ನಮಗೆ ಸಿಗುತ್ತೆ, ಇಲ್ದಿದ್ರೆ ಇಲ್ಲ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟಿದ್ದೆ. ಆದರೆ ಆ ದೇವ್ರ ದಯೆ ಇತ್ತು ನೋಡಿ, ನನ್ನ ಮಗನ ಪ್ರಯತ್ನದಿಂದ ನನಗೆ ಇದು ಸಿಕ್ಕಿದೆ. ನಾನಂತೂ ಜೀವನದಲ್ಲಿ ಮರೆಯೋ ಹಾಗೆ ಇಲ್ಲ. ಯಾವತ್ತೂ ಕೂಡ ಅಷ್ಟೇ, ನಮಗೆ ದೊಡ್ಡದಾಗಿ ಸಿಕ್ಕಿದ್ದನ್ನೇ ನಾವು ಅದನ್ನು ತುಂಬ ಖುಷಿಯಿಂದ ಎಂಜಾಯ್ ಮಾಡಿ ಅನುಭವಿಸೋದಲ್ಲ, ಸಣ್ಣ ಸಣ್ಣ ಮೂಮೆಂಟನ್ನು ಕೂಡ ಬಿಡಬಾರ್ದು, ಅದನ್ನು ಕೂಡ ಅನುಭವಿಸ್ಬೇಕು. ಅದೇ ಒಂದು ಜೀವನದ ಸಾರ್ಥಕತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಹಾಗಾಗಿ ಈ ಒಂದು ವಿಚಾರ ನನ್ನ ಜೀವನದಲ್ಲಿ ಮರೆಯೋಕ್ಕಾಗದೇ ಇರುವಂಥ ವಿಚಾರ ಅಂತಲೇ ಹೇಳ್ಬೋದು. ಅಷ್ಟು ಖುಷಿಯಿಂದ ನಾನು ಇದನ್ನು ಅನುಭವಿಸಿದ್ದೀನಿ, ಅಷ್ಟು ಒಂದು ಖುಷಿನ ನಾನು ಇದರಲ್ಲಿ ಅನುಭವಿಸಿದ್ದೀನಿ. ಆ ಖುಷಿನೂ ಕೂಡ ನಿಮ್ಮೊಂದಿಗೂ ಹಂಚ್ಕೋತಾ ಇದ್ದೀನಿ. ಶುಕ್ರವಾರ 6ನೇ ತಾರೀಕು ನನಗೆ ಇದು ಪೋಸ್ಟಲ್ಲಿ ಬಂದಿದ್ದು. ಇಂಡೈರೆಕ್ಟಾಗಿ ಮಗ ಹೇಳಿದ್ದ, ಅವ್ನು ನನಗೆ ಸರ್ಪ್ರೈಸ್ ಕೊಡಬೇಕು ಅಂತ ಅಂದ್ಕೊಂಡಿದ್ದ. ಅವ್ನು ಅಪ್ಲೈ ಮಾಡಿದ್ದು ನನಗೆ ಗೊತ್ತಿಲ್ಲ. ಒಂದ್ಸಲ ಹೇಳ್ಬಿಟ್ಟ ಬರಲ್ಲ ಅಮ್ಮ ಇದು ಅಂತ. ಸರಿ ಅಂತ ನಾನು ಸುಮ್ಮನೆ ಆಗ್ಬಿಟ್ಟೆ. ಆಮೇಲೆ ಅವನು ಗೊತ್ತಿಲ್ಲ ಮತ್ತೆ ಅದೇನೋ ಅಪ್ಲೈ ಮಾಡಿಕೊಂಡು ಎಲ್ಲ ಇದು ಮಾಡಿ ನಾವೊಂದು ಸರ್ಪ್ರೈಸ್ ಆಗಿ ಅಮ್ಮನಿಗೆ ಇದನ್ನು ಕೊಡಬೇಕು ಅಂತ ಅವನು ಡಿಸೈಡ್ ಮಾಡ್ಕೊಂಡಿದ್ದ ಅನಿಸುತ್ತೆ. ಹಾಗಾಗಿ ತುಂಬ ಒಳ್ಳೆ ಶುಭ ದಿನದಲ್ಲಿ ಶುಭ ಸಮಯದಲ್ಲಿ ಪೋಸ್ಟಲ್ಲಿ ಇದು ಬಂದಿದೆ. ಯಾವತ್ತೂ ಅಷ್ಟೇ, ಏನಾದರೂ ಒಂದು ಕೆಲಸ ಆಗೋದಕ್ಕೆ ನಿಧಾನ ಆಗುತ್ತೆ ಅಂದರೆ ನಿರಾಸೆ ಅಂತೂ ಪಟ್ಕೋಬೇಡಿ. ನಿಧಾನವೇ ಪ್ರಧಾನ ಅನ್ನೋದನ್ನು ಮೈಂಡಲ್ಲಿ ಇಟ್ಕೊಳ್ಳಿ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತಲೇ ತಿಳ್ಕೊಳ್ಳಿ. ಅದೇ ರೀತಿಯಲ್ಲೇ ಶುಕ್ರವಾರ 6ನೇ ತಾರೀಕು ಸಂಜೆ ಗೋಧೂಳಿ ಸಮಯದಲ್ಲಿ, ಅವತ್ತು ಶ್ರವಣ ನಕ್ಷತ್ರ, ನಂದೇ ನಕ್ಷತ್ರ ಅದು, ಪಂಚಮಿ ತಿಥಿ. ಎಷ್ಟು ಖುಷಿ ಆಗೋಯ್ತು ಅಂದರೆ ನನಗೆ ನಿಜವಾಗ್ಲೂ ನನಗದು ಯಾವ ಥರ ಅಂತ ಈ ಕ್ಷಣಕ್ಕೂ ನನಗೆ ಅದು ಇಮ್ಯಾಜಿನ್ ಮಾಡ್ಕೊಳಕ್ಕಾಗ್ತಾಯಿಲ್ಲ. ಇದೇ ಪರ್ಟಿಕ್ಯುಲರ್ ಸಮಯದಲ್ಲಿ ನನ್ನ ಕೈ ಸೇರ್ತಲ್ಲ ಅದು ಅಂತ ತುಂಬಾ ಖುಷಿ ಆಗ್ತಾಯಿದೆ. ಸಂಜೆ ಗೋಧೂಳಿ ಸಮಯ ಅಂದರೆ ಒಂದು 6 ಗಂಟೆ 6:30 ಒಳಗಡೆನೆ ಪೋಸ್ಟಲ್ಲಿ ಬಂತು. ಆಮೇಲೆ ಯಜಮಾನರು ಫೋನ್ ಮಾಡಿ ಹೇಳಿದ್ರು, ಮಗ ಅಮ್ಮ ಮನೆಗೆ ಬಂದಮೇಲೆ ನೋಡಲಿ ಅಂತ. ಅವನು ಅದು ಕೂಡ ಹೇಳಿರಲಿಲ್ಲ, ಸುಮ್ಮನೆ ಇದ್ದ. ಆದರೆ ನಮ್ಮ ಯಜಮಾನರು ಫೋನ್ ಮಾಡಿ ಹೇಳಿದ್ರು, ನಾನು ಅಂಗಡೀಲಿದ್ದೆ, ಕೆಲಸ ಮಾಡ್ತಾಯಿದ್ದೆ. ಹಾಗೆ ಹೇಳಿದ ತಕ್ಷಣ ತುಂಬ ಖುಷಿ ಆಯಿತು ನನಗೂ. ಮನೆಗೆ ಬಂದ ತಕ್ಷಣ ನೋಡಿದೆ ಅಂದರೆ ಒಂದು ಮಹಾಲಕ್ಷ್ಮಿ ರೂಪದಲ್ಲಿ ಆ ಸಮಯದಲ್ಲಿ ಆ ದಿನ ನಾನು ಮನೆಗೆ ಬಂದಿದೆ, ತುಂಬಾ ಖುಷಿ ಆಯಿತು. ಏನೋ ಒಂದು 3 ವರ್ಷದಿಂದ ಪಟ್ಟಿರೋ ಶ್ರಮಕ್ಕೆ ಫಲ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಪ್ರತಿ ತಿಂಗಳು ನಾನು ಪೇಮೆಂಟ್ ತೊಗೋತಾ ಇದ್ದೀನಿ, ಇಲ್ಲ ಅಂತಲ್ಲ. ನನಗೆ ಇದು ಸಿಕ್ಕಿರೋದು ತುಂಬಾ ಖುಷಿ ಅಂತ ಅನ್ನಿಸ್ತಾ ಇದೆ. ಯಾರೇ ಮನೆಗೆ ಬಂದರೂ ಇವಾಗ ಗುರುತಿಸ್ತಾರೆ, ಓ ನೀನು ಯೂಟ್ಯೂಬಲ್ಲಿ ಕೆಲಸ ಮಾಡ್ತಿದ್ಯಾ ಅಂತ ಗುರುತಿಸ್ತಾರೆ. ಹಾಗಾಗಿ ತುಂಬಾ ಖುಷಿ ಆಯಿತು. ಪ್ರತಿಯೊಬ್ಬ ಯೂಟ್ಯೂಬರು ಅಷ್ಟೇ ಇದಕ್ಕೋಸ್ಕರ ತುಂಬ ಕಷ್ಟಪಡ್ತಾರೆ. ಆ ಕಷ್ಟ ಏನು ಅನ್ನೋದು ನನಗೆ ಚೆನ್ನಾಗಿ ಅರ್ಥ ಆಗಿದೆ. ಹಾಗಾಗಿ ಹೇಳ್ತಾ ಇದ್ದೀನಿ, ತುಂಬ ಶ್ರಮಪಟ್ಟು ಹಾನೆಸ್ಟಾಗಿ ಕೆಲಸ ಮಾಡುವಂಥವ್ರಿಗೆ ದಯವಿಟ್ಟು ಸಪೋರ್ಟ್ ಮಾಡಿ, ಅಷ್ಟೇ ನಾನು ಕೇಳ್ಕೊಳ್ಳೋದು. ಈಗ ನಮ್ಮನೆ ಸೆಲೆಬ್ರೇಷನ್ ಹೇಗಿತ್ತು ಅಂತ ನಿಮ್ಗೆ ಹೇಳ್ತೀನಿ. ಮೊದಲನೇದಾಗಿ ನಾನೇನು ಅಂದ್ಕೊಂಡಿದ್ದೆ, ನನ್ನ ಪ್ಲ್ಯಾನ್ ಯಾವ ಥರ ಇತ್ತು ಅಂತಂದರೆ ಸಿಂಪಲ್ಲಾಗಿ, ಯಾಕಂದರೆ ನನ್ನ ಮಕ್ಕಳನ್ನ ನಾನು ನಿಮಗೆ ಪರಿಚಯ ಮಾಡಿಸ್ಬೇಕಾಗಿತ್ತು. ಕೆಲವು ವ್ಯೂವರ್ಸ್ಗೆ ಗೊತ್ತಿದ್ದಾರೆ ಅವರು. ನನ್ನ ಮಕ್ಕಳು ನನಗೆ ಐಡಿಯಾ ಕೊಟ್ಟಿಲ್ಲ ಅಂದರೆ ನಾನು ಇವತ್ತು ನಿಜ ಏನೇನೂ ಮಾಡ್ತಾ ಇರಲಿಲ್ಲ. ನಂದು ಬೇರೆ ಏನಾದರೂ ಕೆಲಸ ಮಾಡ್ಕೊಂಡು ಬೇರೆ ಲೈನಲ್ಲೇ ನಾನು ಹೋಗ್ತಾ ಇದ್ದೆ ಅಷ್ಟೇ. ಆದರೆ ನನ್ನ ಮಗ ಒಂದು ಸಮಯದಲ್ಲಿ ಹೇಳಿರುವಂಥ ಒಂದು ಮಾತು ಇವತ್ತು ಇಲ್ಲಿ ತನಕ ನನ್ನ ಕರ್ಕೊಂಡು ಬಂದಿದೆ. ಅದ್ರ ಜೊತೆಗೆ ನನಗೆ ಪ್ರತಿಯೊಂದು ಕೆಲಸನೂ ಕಲಿಸ್ಕೊಟ್ಟಿದ್ದು ಕೂಡ ನನ್ನ ಮಕ್ಕಳೇ.
ವಿಡಿಯೋ ಅಪ್ಲೋಡ್ ಮಾಡೋದು, ಎಡಿಟಿಂಗ್ ಮಾಡೋದು, ವಾಯ್ಸ್ ಓವರ್ ಕೊಡೋದು, ಅಲ್ಲಿ ಬೇಡದೇ ಇರೋದನ್ನು ಹೇಗೆ ಕಟ್ ಮಾಡಬೇಕು, ಹೇಗೆ ತೆಗಿಬೇಕು, ಮತ್ತು ಕಾಪಿ ಪೇಸ್ಟ್ ಯಾವ ಥರ ಮಾಡ್ಕೋಬೇಕು, ಅಂದರೆ ಒಂದು ಫೋಟೋ ಆಗಿರಲಿ ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗೆ, ತಮ್ನೇಲ್ ಮಾಡೋದು ಹೇಗೆ, ಅದಕ್ಕೆ ಕಲರ್ ಕಾಂಬಿನೇಷನ್ ಮಾಡೋದು ಹೇಗೆ, ಪಿನ್ ಟು ಪಿನ್ ತುಂಬ ಚೆನ್ನಾಗಿ ನನಗೆ ಕೆಲಸ ಕಲಿಸ್ಕೊಟ್ಟಿದ್ದಾರೆ. ಹಾಗಾಗಿ ನನ್ನ ಯೂಟ್ಯೂಬ್ ಗುರುಗಳು ಅಂತ ಹೇಳಿ ನಾನು ನನ್ನ ಮಕ್ಕಳನ್ನ ಪರಿಚಯ ಮಾಡಿಸ್ಬೇಕು ಅಂತ ಅಂದ್ಕೊಂಡು ನಾನೇ ಬೇರೆ ರೀತಿಯಲ್ಲಿ ವಿಡಿಯೋ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಆದರೆ ಇವ್ರದೇ ಪ್ಲ್ಯಾನ್ ಬೇರೆ ಇತ್ತು, ನನಗೆ ಗೊತ್ತಿರಲಿಲ್ಲ ನಿಜವಾಗ್ಲೂ. ಹೀಗೆ ಮಾತಾಡಿಕೊಂಡು ನಮ್ಮ ಮನೆಯಲ್ಲೇ ವಿಡಿಯೋ ಮಾಡ್ಕೊಳ್ಳೋಣ ಅಂತ ನಾವು ಅಂದ್ಕೊಂಡಿದ್ದು. ಆಮೇಲೆ ಇವ್ರೇನು ಮಾಡಿದ್ರು, ನಮ್ಮ ಮನೆಯಲ್ಲಿ ವಿಡಿಯೋ ಮಾಡೋಣ ಅಂತಂದರೆ ಈಗ ಅಪ್ಪ ಅಮ್ಮ ಆಗಿರಲಿ ಮತ್ತು ಫ್ಯಾಮಿಲಿ ಎಲ್ಲರೂ ಸೇರೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಅಂದ್ಕೊಂಡು ಮುಂದೆ ಮುಂದೆ ಹೋಗ್ತಾ ಇತ್ತು ಅದು. ಆಮೇಲೆ ಈಗ ನನ್ನ ಕಸಿನ್ ಸಿಸ್ಟರ್ದು ಮದುವೆ ಆಗಿತ್ತು, ಅಮ್ಮ ಅವರನ್ನು ಊಟಕ್ಕೆ ಕರೆಯೋಣ ಅಂತ ಅವರು ಕೂಡ ಅನ್ಕೋತಾ ಇದ್ರು. ಹಾಗಾದರೆ ಎಲ್ಲರೂ ಅಲ್ಲಿ ಸೇರ್ತೀವಿ, ಒಂದು ಭಾನುವಾರ ಅವ್ರನ್ನ ಊಟಕ್ಕೆ ಕರಿಬೇಕು ಅಂತ ಅವರು ಕೂಡ ಪ್ಲ್ಯಾನ್ ಮಾಡ್ಕೊಂಡಿದ್ರು ನಮ್ಮಮ್ಮ. ಹಾಗಾದರೆ ಎಲ್ಲರೂ ಅಜ್ಜಿ ಮನೆಯಲ್ಲೇ ಸೇರಿಕೊಂಡು ಅಲ್ಲೇ ಮನೆ ವಿಡಿಯೋ ಎಲ್ಲ ಮಾಡ್ಕೊಳ್ಳೋಣ, ಫ್ಯಾಮಿಲಿಲಿ ಎಲ್ಲರೂ ಇರ್ತಾರೆ, ಎಲ್ಲರೂ ಅವ್ರವ್ರ ಅಭಿಪ್ರಾಯ ತಿಳಿಸೋದು, ಆ ಥರದ್ದು ಏನಾದರೂ ಮಾಡೋಣ ಅಂತ ಹೇಳಿ ಎಲ್ಲರೂ ಕುತ್ಕೊಂಡು ಮಾತಾಡ್ಕೊಂಡ್ವಿ. ಆಯಿತು ಅಂತ ಅಲ್ಲಿಗೆ ಹೋದ್ವಿ ಭಾನುವಾರ ಎಲ್ಲರೂ. ಆದರೆ ನಾನು ಬೆಳಗ್ಗೆನೇ ಹೋದೆ, ಸ್ವಲ್ಪ ಅಡುಗೆಗೆಲ್ಲ ಹೆಲ್ಪ್ ಮಾಡಬೇಕು, ಬೇಗ ಬಾ ಅಂತ ಅಮ್ಮ ಹೇಳಿದ್ರು ಅಂತೇಳಿ ನಾನು ಬೆಳಗ್ಗೆನೇ ಹೋದೆ. ಮಕ್ಕಳೆಲ್ಲರೂ ನಾವು ಆಮೇಲೆ ಬರ್ತೀವಮ್ಮ, ನಿಧಾನಕ್ಕೆ ನೀವು ಹೋಗಿ ಬೇಕಾದರೆ ಬೇಗ ಅಂತ ಹೇಳಿ ನಮ್ಮನ್ನು ಕಳಿಸಿದ್ರು. ನೋಡಿದ್ರೆ ಅವರು ಈ ಥರ ಇನ್ನೂ ಏನೇನೋ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದಾರೆ. ಅವ್ರದ್ದೊಂದು ಪ್ಲ್ಯಾನಿಂಗ್ ಯಾವ ಥರ ಇತ್ತು, ಅದಕ್ಕೋಸ್ಕರ ಅವ್ರು ಎಷ್ಟೆಲ್ಲ ಶ್ರಮಪಟ್ಟರು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಮತ್ತು ಆ ಸೆಲೆಬ್ರೇಷನ್ ಹೇಗಿತ್ತು, ನನಗೆ ಎಷ್ಟು ಚೆನ್ನಾಗಿ ಅವರು ಸರ್ಪ್ರೈಸ್ ಕೊಟ್ಟರು, ಏನೆಲ್ಲ ಡೆಕೋರೇಷನ್ ಮಾಡಿದರು, ಇದನ್ನೆಲ್ಲ ಕೂಡ ಹಂತ ಹಂತವಾಗಿ ಅದ್ರ ಬಗ್ಗೆ ವಿವರಿಸ್ತಾ ನಾನು ವಿಡಿಯೋನ ಶೇರ್ ಮಾಡ್ತೀನಿ. ಒಂದೇ ವಿಡಿಯೋದಲ್ಲಿ ಶೇರ್ ಮಾಡೋಕ್ಕೋದ್ರೆ ತುಂಬ ಲೆಂತಿ ಆಗಿಬಿಡುತ್ತೆ, ನೋಡೋದಕ್ಕೆ ನಿಮಗೂ ಕೂಡ ಬೋರ್ ಅನ್ನಿಸ್ಬೋದು. ಬೋರ್ ಆದರೂ ಪರವಾಗಿಲ್ಲ, ಸಮಯ ಇದ್ದಾಗ ವಿಡಿಯೋ ನೋಡಿ ಅಂತ ನಾನು ಕೇಳ್ಕೊತೀನಿ. ಯಾಕಂದರೆ ನಾವು ಮಕ್ಕಳಿಗೆ ಸಪೋರ್ಟ್ ಮಾಡೋದು ಬೇರೆ, ಎನ್ಕರೇಜ್ ಮಾಡೋದು ಬೇರೆ, ಆದರೆ ಮಕ್ಕಳು ನಮಗೋಸ್ಕರ ಮಾಡ್ತಾರಲ್ಲ, ನಾವು ಅದಕ್ಕೆ ಬೆಲೆ ಕೊಡಬೇಕು ಅನ್ನೋದು ನಾನು ತಿಳ್ಕೊಂಡಿರೋದಷ್ಟೇ. ನನ್ನ ಮಕ್ಕಳು ಸರ್ಪ್ರೈಸ್ ಹೇಗಿತ್ತು, ಅವ್ರು ಅದಕ್ಕೋಸ್ಕರ ಎಷ್ಟೆಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ, ಬನ್ನಿ ನೋಡ್ಕೊಂಡು ಬರೋಣ.
RATS ಬರಬೇಕು.
ಪನ ಸುಮ್ಮನೆ ಏನದು ಮಮ್ಮಿಗೆ ವ್ಲಾಗ್ ಮಾಡಕ್ಕೆ ಮಾಡ್ತಾ ಇದ್ದೀನಿ. ಬರ ಇದು ತಗೊಳ್ಳೋದಾ? ಅದೇನಂತಾರದು, ಬ್ಲಾಸ್ಟ್ ಮಾಡೋದು ಬೇಕು. ಏನಿನ್ನ ಚಿಕ್ಕ ಮಗು ನಮ್ಮ ಮಮ್ಮಿ ಎದುರ್ಕೊಳ್ಳೋಕ್ಕೆ. ಆಮೇಲೆ ಇದು ಕ್ಯಾಂಡಲ್ ಹಾಕಿದಾರಾ? ಹಾಕಿದಾರಾ? ಮನೆ ಏನದು ಇವತ್ತು. ಓ, ಯಾವುದೋ ಹೊಸ ನಾಯಿ ಬಂದ್ಬಿಟ್ಟೈತೆ.
ತೆಗಿಯೇ.
ಇಶಿ, ಏನಿದು ಗಾಯ ಮಾಡ್ಕೊಂಬಿಟ್ಟಿದ್ಯಾ? ಅಯ್ಯೋ, ಗಾಯ ಆಗಿದ್ಯಾ ಬೇಬಿ? ಪಪ್ಪಿ, ಯಾಕೆ ಬಂಗಾರಿ ಗಾಯ?
ಡ್ರೆಸ್ಸಿಂಗ್ ಟೇಬಲ್ ಮತ್ತೆ ಬಟ್ಟೆ ವಾರ್ಡ್ರೋಬು. ಆಮೇಲೆ ಇಲ್ಲೊಬ್ರು ಏನೋ ಕೇಳಿದ್ರಲ್ಲ, ನೀವು ಕೈಲಿ ಹಿಡ್ಕೊ ಬಂದ್ರಲ್ಲ.
ಯಾರು?
ಗೊಂಬೆ ಅಲ್ಲಿ ನೋಡಲ್ಲಿ ಹೆಂಗ್ ಡ್ಯಾನ್ಸ್ ಮಾಡ್ತಾಳಮ್ಮಿ.
ಏ, ಅವಳು ನೀರ್ ಬಾಟ್ಲಿ ಕೇಳ್ತಾರೆ.
ಫಸ್ಟ್ ಅದಕ್ಕೆ ಬಂದಿದ್ಲು. ಇಲ್ಲಿ ಸ್ನೇಹ ವಿನಯ್ ಅಂತಾರೆ, ಹೊಸ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋಣ ಇವತ್ತು, ಇಂಟ್ರಡಕ್ಷನ್ ವಿಡಿಯೋ.
ಹೌದಾ?
ಸುಮ್ಮನೆ ಹೇಳ್ತಾಳಮ್ಮಿ, ನೋಡಮ್ಮಿ ಹೆಂಗೆ ಹೇಳ್ತಾಳೆ.
ಇಲ್ಲ ಚಿನ್ನಿ, ವ್ಲಾಗ್ ವ್ಲಾಗ್ ಇಂಟ್ರಡಕ್ಷನ್.
ನಂಗೇನು ಬೇಡವ ಈಗ.
ತಂಬಿಟ್ಟು ತಂಬಿಟ್ಟಲ್ಲಿ ಇಡ್ಲಿ.
ಏನ್ ಮಾಡ್ತಾ ಇದ್ದೀರಾ ಎಲ್ರು? ಓ, ನೋಡ್ಲೇ ಇಲ್ಲ.
ಅದು ಇದು ಏನೋ ಒಂದೊಂದು ಕಂಪ್ನಿದು ಅವರು ಕಾಪಿರೈಟ್ ಹಾಕ್ಬಿಡ್ತಾರೆ.
ಆಯ್ತು, ಜಸ್ಟ್
ಅದೆಲ್ಲ ತಿಳ್ಕೊ, ಇಂಟ್ರಡಕ್ಷನ್ ವಿಡಿಯೋ ಅದೆಲ್ಲ.
ಲೇ, ನನ್ ನೋಡಮ್ಮಿಗಳು ಒಂದ್ ಇದೀವಿ ಅನಿ.
ಯಾಕೆ ಹೋಯ್ತಿದ್ದೀವ ಅಂತ ನಂಗೆ ಗೊತ್ತಾ?
ನಿಂಗ್ ಗೊತ್ತಿಲ್ಲ?
ಗೊತ್ತು.
ಏನೇ ಕೇಳು. ಡೆಕೋರೇಟಿವ್ ಐಟಮ್ಸ್ ತಗೊಳಕ್ಕೆ.
ನಾಯಿ ಬಂತು, ನಾಯಿ ಬಂತು, ನಾಯಿ ಬಂತು, ನಾಯಿ ಬಂತು. ನಾಯಿ ಕರ್ಕೊ ಬರ್ಲಿಲ್ಲ.
ಡೆಕೋರೇಟಿವ್ ಐಟಮ್ಸ್ ತಗೊಂಬರಕ್ಕೆ ನೀ.
ಆ, ಗೊತ್ತು. ನೀವು ಸ್ಟಾಪ್ ಮಾಡಿ ವಿಡಿಯೋನ.
ಯಾಕೆ ವಿಡಿಯೋ ಸ್ಟಾಪ್ ಮಾಡಬೇಕು?
ಯಾಕೆ ವಿಡಿಯೋ ಮಾಡ್ತಿರೋದು?
ಅತ್ತೆ ವ್ಲಾಗ್ ಹಾಕಕ್ಕೆ.
What?
ಯಾವುದೋ ಸಿಲ್ವರ್ ಬಟನ್.
ಗೋಲ್ಡನ್ ಸಿಲ್ವರ್ ಬಟನ್ ಬಂದೈತೆ, ಅದಕ್ಕೆ ಕೇಕ್ ಕಟ್ ಮಾಡ್ಸಕ್ಕೆ, ಡೆಕೋರೇಟ್ ಮಾಡಕ್ಕೆ ಕೇಕ್ ತಂದಿದ್ದೀವಿ, ಅದು ಫ್ರಿಜ್ಜಲ್ಲಿ ಇಕ್ಕಿದ್ದೀವಿ.
ಇವಳೆಲ್ಲ ಹೇಳ್ಬಿಟ್ಟು.
ಆಮೇಲೆ ಇವಾಗ
ಏ, ಕೇಕ್ ಎಲ್ಲ ಅರ್ಧ ತಿಂದಾಯ್ತು ಅಲ್ಲಿ. ಒಂದು ಪೀಸ್ ತಗೊಂಡಿದ್ದೆ ನಾನು, ಒಂದು ಕೋಚ್.
ಓ.
ಅಯ್ಯಯ್ಯೋ.
ಯಾಕೆ ಬಂದ್ವಿ ಅಲ್ಲಿ ಇಲ್ಲಿಗೆ?
ನಾವು ಅತ್ತೆಗೆ 100 100
100K decorative items ತರಕ.
ಇವಾಗ ಹೋಗಿ ಮೇಲಿದೆಯಂತೆ. ಅದಕ್ಕೆ ಇವಾಗ ತಗೋಬೇಕು.
ಎಸ್.
ಹಾಯ್, ಎಲ್ಲಿಗೆ ಬಂದಿದ್ದೀರಾ?
ಏನಕ್ಕೆ? ಡೆಕೋರೇಟಿವ್ ಐಟಮ್ಸ್ ತರಕ್ಕೆ ಬಂದಿದ್ದೀವಿ.
ಓಕೆ, ಯಾಕೆ?
ಯಾಕೆ ಅಂದರೆ ಅತ್ತೆಗೆ ಇವತ್ತು ಚಿಕ್ಕ ಸರ್ಪ್ರೈಸ್ ಕೊಡೋಣ ಅಂತ.
ಅಕ್ಕ, 00 ಇದೆ, ಅದನ್ನ ತಗೊಳ್ಳಿ.
ಎಲ್ಲ ಫುಲ್ ಸೆವೆನ್ ಇದೆ. ಅದು ಓದು, ಜೀರೋ ಅಲ್ಲ.
ಝೀರೋ ಮಾಡ್ಕೊಳ್ಳೋಣ.
ಏನಂದೆ ಇನ್ನೊಂದ್ಸಲ ಹೇಳು.
1 0 ಅಂದ್ರೆ ಮುಗೀತು. ನೋಡಿಲಿ.
ಅದೇ ಮಾಡ್ಬೇಕು ಇವಾಗ.
ನೋಡಿಲಿ.
ಒನ್ ಇಲ್ಲ, ಒನ್ ಐತೆ.
ಹಾಂ, ಇದೆತ್ಕೊಪ್ಪನ ಒಂದು ಒನ್ನ ಇದು.
ಹಾಂ, ಒನ್ ಅದು. ಕಂಪ್ನಿ ಡಿಫ್ರೆಂಟ್ ಅಷ್ಟೇ. 2 1 ಇಲ್ಲ, 2 ಅಂತ ಇದು, 2 ಅಂತ ಇದೆ, ಒನ್ನೇ ಇದು.
ವಾವ್, ಇನ್ಫೆಕ್ಷನ್ ನೋಡಿ ಎಷ್ಟು.
ಹಾಯ್.
ಎಲ್ಲ ಒಂದೇ.
ಅಯ್ಯ.
ಓ ಅಲ್ಲ, ಇದೆಲ್ಲ.
ಓಕೆ ಓಕೆ, ಇದು ಒನ್. ಓಕೆ, ಹಾಂ, ಇದು ತಗೊಳ್ಳೋಣವಾ?
ನಾನು ಅದನ್ನೇ ಹೇಳ್ದೆ, ಅದು ಕೆ.
100K.
ಹಾಂ, ಕಂಗ್ರಾಟ್ಸ್ ಬೇಕಾ? ಬೇಡ ತಾನೆ?
ಸಾಕು.
ಸಾಕು ಅಲ್ಲ?
ಸಾಕು, ದೊಡ್ಡದಾಗ್ಬಿಡುತ್ತೆ, ಜಾಗನೇ ಇರಲ್ಲ ಅಲ್ಲಿ.
ಹೌದು, 100K ಸಾಕು.
ಅತ್ತೆಗೆ ಏನಾರು. ವಾವ್.
ಇದು ಬೇಕಾ ಕಾಪರು?
ಹಾಂ, ಅದು ಬೇಕು ಬೇಕು.
ಇಲ್ಲ ಇರ್ಬೇಕನ್ಸುತ್ತೆ.
ಪುಟ್ ಅಂತ ಅಂದೆ.
ಚಂದ ಇದೆಲ್ಲ. ಏನೇನು?
ಎಲ್ಲೋಗಿದ್ರಿ?
ಸುಮ್ಮನೆ ರೌಂಡ್ ಹೊಡಿಯೋಕ್ಕೆ. ಸೆಲೆಬ್ರಿಟಿ ಟೀನಾ? ಓಯ್ಕ, ಏನಕ್ಕೆ 100K ಆಗಿರೋ ಖುಷಿಗೆ ಸೆಲೆಬ್ರಿಟಿ ಟೀ ಮಾಡ್ತಾ ಇದ್ದೀರಾ?
ಖಡಕ್ ಟೀ. ಟೀ ಕುಡಿದ ತಕ್ಷಣ ಕಳ್ದೋಗ್ಬಿಡ್ಬೇಕೆ.
ಕಲ್ದೋದ್ರೆ ಅದು ಹೆಂಗ ಹುಡ್ಕೊಂಬರೋದು? ಹೆಂಗ್ ಹುಡ್ಕೊಂಬರೋದು ಅಮ್ಮಿ ಕಲ್ದೋದ್ರೆ?
ಸಂಜೆ 4 ಗಂಟೆ ಆಗಿತ್ತು. ಎಲ್ರಿಗೂ ಟೀ ಮಾಡೋಣ ಅಂತ ಹೇಳಿ ನಾನು ಟೀ ಮಾಡ್ತಾ ಇದ್ದೀನಿ. ಆ ಗ್ಯಾಪಲ್ಲಿ ಇವರೆಲ್ಲ ಅವ್ರು ತಂದಿರುವಂಥ ಕೇಕು ಮತ್ತೆ ಡೆಕೋರೇಟಿವ್ ಐಟಮ್ ಎಲ್ಲ ನಾನು ನೋಡಬಾರ್ದು ಅಂತ ಹೇಳಿ ಅದನ್ನ ಬಚ್ಚಿಡೋಕ್ಕೋಸ್ಕರ ನನ್ನ ಹಿಂದೆ ಮುಂದೆ ಒಂದಿಬ್ರು ಮೂರು ಜನ ನಿಂತ್ಕೊಳ್ಳೋದು, ನನ್ನನ್ನು ಏನೇನೋ ಮಾತಾಡಿಸ್ತಾ ಈ ಕಡೆ ಆ ಕಡೆ ನಾನು ತಿರುಗದ ಹಾಗೆ ಮಾಡೋದು, ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ನನಗೆ ಸ್ವಲ್ಪ ಕೂಡ ಡೌಟ್ ಬಂದಿಲ್ಲ. ಈ ವಿಡಿಯೋನೆಲ್ಲ ಎಡಿಟ್ ಮಾಡುವಾಗಲೇ ನಾನು ಕೂಡ ಅದನ್ನೆಲ್ಲ ನೋಡಿದ್ದು, ತುಂಬಾನೇ ನಗು ಬರ್ತಾ ಇತ್ತು.
ಟೀ ಕುದಿಯೋದು ನಾನು ನೋಡಿದ್ದೀನಿ. ಟೇಸ್ಟ್ ಮಾಡ್ತೀನಿ ಏನು ಸ್ಪೆಷಲ್ ಅಂತ. ಏ.
ಎಲ್ಲ ಎಲ್ಲ ಮಾಡ್ತೀರಾ? ಹಾ? ಎಲ್ಲ.
ಏ, ಅದನ್ನ ಒಂದು ವಿಡಿಯೋ ಮಾಡಾಕ್ರೆ.
ಹಾಕೈತೆ ಸ್ಟಾರ್ಟಿಂಗ್ಗೆ ವಿಡಿಯೋ. ಮೀ ಹೋಗಿ ರೆಡಿ ಆಗೋಗು. ಇಲ್ಲ ಇಲ್ಲ ಇಲ್ಲ, ಶ್ರೀರಂಗಪಟ್ಟಣ ತುಂಬಾ ಮೇಲ್ಗಡೆ ಬೇಡ ತಾನೆ? ಓ, ಕಾಣಿಸ್ಬೇಕು ಅಂತನಾ? ಇಲ್ಲ ಇಲ್ಲ, ಸ್ವಲ್ಪ ಮೇಲೆ. ಆಮಮ್ಮ. ಅನಿ.
ಸಂಜೆ 5 ಗಂಟೆ ಅಷ್ಟೊತ್ತಿಗೆ ಬಂದಿದ್ದಂಥ ಗೆಸ್ಟ್ಗಳೆಲ್ಲ ಹೋದರು. ಅವ್ರು ಹೋದ್ಮೇಲೆ ನಮ್ಮ ಹನ್ಸಿಕಾ, "ಬನ್ನಿ ಅತ್ತೆ, ನಿಮಗೆ ನನ್ನ ರೂಮ್ ತೋರಿಸ್ತೀನಿ, ಎಲ್ಲ ನೀಟಾಗಿ ನಾನು ಜೋಡಿಸ್ಕೊಂಡಿದ್ದೀನಿ, ಯಾವ ಥರ ಇದೆ ಅಂತ ಬನ್ನಿ ನೋಡಿ" ಅಂತ ಮೇಲ್ಗಡೆ ಕರ್ಕೊಂಡು ಹೋದ್ಲು. ನಾನು ಕೂಡ ಬೆಳಗ್ಗೆಯಿಂದ ನಿಂತು ಸ್ವಲ್ಪ ಟಯರ್ಡ್ ಆದಂಗೆ ಆಗಿತ್ತು. ಹಾಗಾಗಿ ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡೋಣ, ಇನ್ನು ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ರೆಡಿಯಾಗಿ ವಿಡಿಯೋ ಮಾಡ್ಕೋಬೇಕಲ್ಲ, ಎಲ್ಲರೂ ಕೂತ್ಕೊಂಡು ಮಾತಾಡೋದು ವಿಡಿಯೋ ಮಾಡೋದು ಅನ್ನೋ ಪ್ಲ್ಯಾನ್ ಆಗಿತ್ತಲ್ಲ ಅಂತ ಹೇಳಿ ನಾನು ಕೂಡ ಹೋದೆ ನಮ್ಮ ಹನ್ಸಿಕಾ ರೂಮ್ಗೆ. ಅಲ್ಲಿ ಸುಮಾರೊತ್ತು ಟೈಮ್ ಆಗ್ತಾ ಇತ್ತು. ಯಾಕಂದರೆ ರೂಮಿಂದ ಹೊರಗಡೆ ಬರಕ್ಕೆ ಬಿಡ್ತಾ ಇರಲಿಲ್ಲ. ಸಣ್ಣದಾಗಿ ಸ್ವಲ್ಪ ಡೌಟ್ ಇತ್ತು, ಆದರೆ ಈ ರೇಂಜಿಗೆ ಮಾಡಿರ್ತಾರೆ ಅಂತ ಮಾತ್ರ ಅನ್ಕೊಂಡೇ ಇರಲಿಲ್ಲ, ಇಮ್ಯಾಜಿನೇಷನ್ ಕೂಡ ಇರಲಿಲ್ಲ. ಯಾಕೆ ಅಂದರೆ ಈಗ ನಮ್ಮನೇಲಿ ನನ್ನ ಆ್ಯನಿವರ್ಸರಿ ಆಗಿರಲಿ, ಬರ್ತಡೇ ಆಗಿರಲಿ, ಕೇಕ್ ಕಟ್ ಮಾಡೋದು, ಸೆಲೆಬ್ರೇಟ್ ಮಾಡೋದು, ಅದು ಯಾವುದನ್ನು ಕೂಡ ನಾನು ಮಾಡಿಲ್ಲ. ಮಗನ ಬರ್ತಡೇಗೆ ಮಾತ್ರ ಒಂದು 10th ಸ್ಟ್ಯಾಂಡರ್ಡ್ವರೆಗೂ ಕೇಕ್ ಕಟ್ ಮಾಡಿಸಿದ್ದೀವಿ. ಅವ್ರು ಈ ರೀತಿ ಕೇಕ್ ಎಲ್ಲ ತಂದಿಟ್ಕೊಂಡು ಡೆಕೋರೇಷನ್ ಮಾಡಿ ನನಗೆ ಈ ಥರ ಒಂದು ಸರ್ಪ್ರೈಸ್ ಕೊಡ್ತಾರೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ.
Congrats on 100K.
Like.
ಏನಿದು ಸೇಮ್ ಸೇಮ್ ಕಲರು ಅವರಿಬ್ರು? ಮಮ್ಮಿ ಎಲ್ಲೂ ರೆಡಿ ಆಗೋದು ಬೇಡವಾ?
ಐಫೋನ್ ಕೇಕ್ ಕಟ್ ಮಾಡಂಗೆ ಅದು ಕೇಕ್ ಕಟ್ ಮಾಡೋಣ. ಇಲ್ಲ ಬೇಡ, ಕೇಕ್ ಕಟ್ ಮಾಡೋಣ.
ನೀನು ಹಂಗೆ ಮಾಡಿಸ್ಬೇಕಿತ್ತು. ಒಬ್ಬೋ. ಬಿಡಪ್ಪ, ಡೌಟ್ ಬಂದಿರುತ್ತೆ ಅಮ್ಮಿಗೆ. ಗೊತ್ತಾಯ್ತಾ ಅಮ್ಮ? ಡೌಟ್ ಬಂದಿರುತ್ತೆ ಅಂತ.
ಸೆಲೆಬ್ರೇಷನ್ ಮೇಕಿಂಗ್ ವಿಡಿಯೋ ನೋಡಿದ್ರಿ ಅಲ್ವಾ? ಇನ್ನು ಆ ದಿನದ ಸರ್ಪ್ರೈಸ್ ಸೆಲೆಬ್ರೇಷನ್ ಹೇಗಿತ್ತು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈ ವಿಡಿಯೋ ನೋಡಿ ನಿಮ್ಗೆ ಏನನ್ನಿಸ್ತು ತಪ್ಪದೆ ಕಮೆಂಟ್ಸಲ್ಲಿ ತಿಳಿಸಿ. ಇಷ್ಟ ಆಗಿದ್ರೆ ನಿಮ್ಮ ಅಭಿಪ್ರಾಯನ ಖಂಡಿತ ಕಮೆಂಟ್ಸಲ್ಲಿ ತಿಳಿಸಿ, ಕಾಯ್ತಾ ಇರ್ತೀನಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?